ಹಲೋ, ಹಾಯ್, ನಮಸ್ಕಾರ family, welcome back to my YouTube channel. ನಾನು ನಿಮ್ಮ SheelaRamesh. ಇವತ್ತು ನಾನು ಈ ವ್ಲಾಗ್ನ ಮಾಡೋದಕ್ಕೆ ಮೊದಲನೇ ರೀಸನ್ ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಏನು ಅಂತ ಹೇಳಿ. ಹೌದು, ಇವತ್ತು ನಾನು ಸಿಂಪಲ್ಲಾಗಿ ಮನೆಯಲ್ಲೇ ಏರ್ ಪ್ಯಾಕ್ನ ಹೇಗೆ ಮಾಡ್ಕೊಳ್ಳೋದು ಏರ್ ಕೇರಿಗೆ ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ನಂದಂತೂ ತುಂಬ ಅಂದರೆ ತುಂಬಾ ಡ್ರೈ ಆಗಿಬಿಟ್ಟಿದೆ ನೋಡಿ, ಇಲ್ಲಿ ಎಷ್ಟೊಂದು ಡ್ರೈ ಆಗಿದೆ ಅಂತ. ಇತ್ತೀಚೆಗಂತೂ ನಾನು ನನ್ನ ಏರ್ ಕೇರ್ನ ಮಾಡೋದನ್ನೇ ಬಿಟ್ಬಿಟ್ಟಿದ್ದೀನಿ. ಮೊದಲೆಲ್ಲ ನನ್ನ ಮದುವೆಗೆ ಮೊದಲೆಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಮತ್ತು ತುಂಬ ಸ್ಟ್ರೈಟ್ ಇರ್ತಿತ್ತು. ಬೆಳಗ್ಗೆಯಿಂದ ಸಂಜೆ ತನಕ ಫ್ರೀ ಏರ್ನ ಬಿಟ್ಟರು ಸ್ವಲ್ಪನೂ ಕರ್ಲಿ ಆಗ್ತಿರ್ಲಿಲ್ಲ. ಆದರೆ ಇವಾಗ ಹಂಗಲ್ಲ, ಸ್ವಲ್ಪ ಹೊತ್ತು ಏನಾದರೂ ಫ್ರೀ ಏರ್ನ ಬಿಟ್ಟೆ ಅಂತ ಅಂದರೆ ಮುಗೀತು, ಎಲ್ಲ ಫುಲ್ಲು ರೌಂಡಪ್ ಆಗಿಬಿಟ್ಟಿರುತ್ತೆ. ಸೊ ಹಂಗಾಗಿ ಇವತ್ತು ಸ್ವಲ್ಪ ಫ್ರೀ ಇದ್ದೆ, ಸ್ವಲ್ಪ ಏರ್ ಕೇರ್ ಏನಾದರೂ ಮಾಡೋಣ, ಏರ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅದ್ರದ್ದು ಒಂದು ಟಿಪ್ಸ್ನ ನಾನು ನಿಮಗೂ ಕೂಡ ತಿಳಿಸ್ಕೊಡೋಣ ಅಂತ ಹೇಳಿ ಅಷ್ಟೇ, ಏನಿಲ್ಲ. ಅದಕ್ಕೆ ಬೇಕಾಗಿರೋ ಪದಾರ್ಥಗಳನ್ನು ಕೂಡ ತುಂಬ ಜಾಸ್ತಿ ಏನಾಗಲ್ಲ, ಮನೆಯಲ್ಲೇ ಇರುವಂಥ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಏರ್ ಪ್ಯಾಕ್ನ ಯಾವ ರೀತಿಯಲ್ಲಿ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು subscribe ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು subscribe ಮಾಡ್ಕೊಳ್ಳೋದನ್ನು ಮರಿಬೇಡಿ.
ಇದ್ರೆ ಪ್ಲೀಸ್ ನನ್ನ.
ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಕೂಡ ಮರಿಬೇಡಿ. ಆ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಬಿಡುವಂಥ ಮೊದಲನೇ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ. ಸೊ ಇವಾಗ ಅದಕ್ಕೆ ಬೇಕಾಗಿರುವಂಥದ್ದು ಏನೇನು ಅಂತ ನಾನು ನಿಮಗೆ ಮೊದಲು ತೋರಿಸ್ಕೊಡ್ತೀನಿ, ಓಕೆನಾ? ಬನ್ನಿ. ಇವಾಗ ಇದಕ್ಕೆ ಬೇಕಾಗಿರೋದು ಏನ ಪೌಡರ್, ಹಾಗೆ ಒಂದು 2 ಸ್ಪೂನ್ ಮೊಸರು, ಹಾಗೆ ಇದು ಬಂದು ಕಾಣಿಸ್ತಿದೆಯಾ ಹುಣಸೆಹಣ್ಣಿನ ರಸ ಒಂದೆರಡು ಸ್ಪೂನ್ ಅಷ್ಟೇ. ಅದಾದಮೇಲೆ ಒಂದು ಪೂರ್ತಿ ನಿಂಬೆಹಣ್ಣು. ಇಷ್ಟಿದ್ರೆ ಏರ್ ಪ್ಯಾಕ್ನ ರೆಡಿ ಮಾಡ್ಕೋಬೋದು. ಸೊ ಇವಾಗ ಮೊದಲು ಏನ ಪೌಡರ್ನ ಹಾಕೊಳ್ಳೋಣ. ಒಂದು ಏರ್ ಪ್ಯಾಕಿಗೆ ಮಿನಿಮಮ್ ಒಂದು 2-3 ಸ್ಪೂನ್ ಆದರೆ ಸಾಕಾಗುತ್ತೆ. ನೋಡಿ, ಇಷ್ಟನ್ನು ಹಾಕ್ಕೊಂಡಿದ್ದೀನಿ ನಾನು. ಇದಕ್ಕೆ ಇಷ್ಟು ಹುಣಸೆಹಣ್ಣಿನ ರಸ ತೆಗೆದಿಟ್ಕೊಂಡಿರೋದು ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಮೊಸರು, ನಿಂಬೆಹಣ್ಣನ್ನು ಒಂದು ನಿಂಬೆಹಣ್ಣನ್ನು ಪೂರ್ತಿ ಹಾಕೋಬಿಡಿ. ಒಂದು ನಿಂಬೆಹಣ್ಣು ಪೂರ್ತಿ ಬೇಕಾಗುತ್ತೆ ಇಷ್ಟಕ್ಕೆ. ಇದನ್ನು ಚೆನ್ನಾಗಿ ಮಿಕ್ಸ್ ಕೊಡಬೇಕು, ನೀಟಾಗಿ ಮಿಕ್ಸ್ ಕೊಡಬೇಕು. ನೀಟಾಗಿ ಮಿಕ್ಸ್ ಕೊಟ್ಬಿಟ್ಟು ಆದಷ್ಟು ನೈಟೇನೆ ರೆಡಿ ಮಾಡಿ ಇಟ್ಕೊಂಡ್ರೆ ಒಳ್ಳೆಯದು. ನೈಟೇನೆ ರೆಡಿ ಮಾಡಿ ಇಟ್ಬಿಟ್ಟು ಅದಕ್ಕೆ ಕವರ್ನ ಇಲ್ಲ ಪ್ಲೇಟ್ನ ಯಾವ್ದು ಏನಾದರೂ ಕ್ಲೋಸ್ ಮಾಡಿ ಫ್ರಿಡ್ಜ್ಗೆ ಇಟ್ಟು ಬೆಳಿಗ್ಗೆ ಅದನ್ನು ಏರ್ ಪ್ಯಾಕ್ನ ಮಾಡಿಕೊಂಡ್ರೆ, ಸಾರಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಾಯಿದೆ, ವಾಯ್ಸ್ ಕ್ಲಿಯರಾಗಿ ಕೇಳಿಸ್ತೈತೆ ಅಲ್ವಾ? ನೈಟೇನೆ ಫ್ರಿಡ್ಜ್ಗೆ ಇಟ್ಬಿಟ್ಟು ಬೆಳಿಗ್ಗೆ ಏರ್ಗೆ ಅಪ್ಲೈ ಮಾಡಿದ್ರೆ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಬಟ್ ನನಗೆ ನೈಟು ಮಾಡ್ಕೊಳ್ಳೋದು ಅಂತ ಇರಲಿಲ್ಲ, ಇವಾಗ ಸ್ವಲ್ಪ ಫ್ರೀ ಇದ್ನಲ್ಲ ಹಂಗಾಗಿ ಮಾಡ್ಕೊಳ್ಳೋಣ ಅಂತೇಳಿ. ನನ್ನ ಕೂದಲಂತೂ ನೋಡ್ತಾ ಇರ್ಬೋದು ನೀವು ಎಷ್ಟೊಂದು ಏರ್ ಫಾಲ್ ಆಗ್ತಿದೆ ಅಂತ ಅಂದರೆ, ಮತ್ತು ಶಾರ್ಟು ಕೂಡ ಆಗ್ಬಿಟ್ಟಿದೆ. ಶಾರ್ಟ್ ಬಂದು ನಾನೇ ಮಾಡಿಸಿದ್ದೆ, ದೇವಸ್ಥಾನಕ್ಕೆ ಧರ್ಮಸ್ಥಳಕ್ಕೆ ನಂದು ಹರಕೆ ಇತ್ತು ಪಂಚಮುಡಿ ಕೊಡೋದು. ಅದನ್ನು ಕೊಟ್ಟ ಮೇಲೆ ಫುಲ್ಲು ಎಲ್ಲ ಸಣ್ಣ ಆಗಿಬಿಟ್ಟಿತ್ತು. ಹಂಗಾಗಿ ಹೇರ್ನ ಶಾರ್ಟ್ ಕೂಡ ಮಾಡಿಸಿದ್ದೆ. ಅದಾದಮೇಲೆ ನಾನು ಹೇರ್ ಕೇರ್ ಏನು ಮಾಡೇ ಇಲ್ಲ ಅಂತಲೇ ಅಂದ್ಕೊಳ್ಳಿ. ಹಂಗಾಗಿ ಇವಾಗ ಸ್ವಲ್ಪ ಫ್ರೀ ಇದ್ದೆ, ಸ್ವಲ್ಪ ಅದನ್ನಾದರೂ ಏರ್ ಪ್ಯಾಕ್ ಆದರೂ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೆ. ಹಂಗೇನೆ ಅದನ್ನು ನಿಮಗೂ ಕೂಡ ತಿಳಿಸ್ಕೊಡೋಣ, ಎಲ್ಪ್ ಆಗುತ್ತೆ ಗೊತ್ತಿಲ್ಲದೆ ಇರೋರಿಗೆ. ಆಲ್ಮೋಸ್ಟ್ ಗೊತ್ತಿರುತ್ತೆ, ಆದರೆ ಅದು ಇದು ಅಂತ ಏನೇನೋ ಮಾಡೋ ಬದಲಿಗೆ ಈ ರೀತಿಯಾಗಿ ನ್ಯಾಚುರಲ್ ಆಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಮಾಡ್ಕೋತಾ ಇರೋದಷ್ಟೇ. ನೀವು ಈ ಪೌಡರ್ನ ತೊಗೊಳೋದಕ್ಕಿಂತ ಹೆಚ್ಚಾಗಿ ಮನೆ ಹತ್ರನೇ ಮೆಹಂದಿ ಗಿಡ ಇದ್ದರೆ ಮೆಹಂದಿ ಸೊಪ್ಪನ್ನೇ ನಾನು ಇವಾಗ ಏನನ್ನ ತೋರಿಸ್ತಾ ಇದ್ದೀನಿ ಅದನ್ನು ಮೆಹಂದಿ ಸೊಪ್ಪಿಗೆ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ನ ಮಾಡಿ ರುಬ್ಕೊಂಡು ಹಾಕೊಂಡ್ರೆ ಇನ್ನೂ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನಮ್ಮನೆಯಲ್ಲೂ ಕೂಡ ಇತ್ತು, ಆದರೆ ಬೇರೆ ಗಿಡಗಳು ಹಾಕೋಕ್ಕಾಗ್ತಿರ್ಲಿಲ್ಲ. ತುಂಬ ಅಂದರೆ ತುಂಬ ದೊಡ್ಡ ಗಿಡ ಆಗ್ಬಿಟ್ಟಿತ್ತು ಅಂದ್ಬಿಟ್ಟು ತೆಗೆಸ್ಬಿಟ್ಟು ಬೇರೆದು ಒಂದು ಸಣ್ಣ ಗಿಡನ ಹಾಕ್ದೆ, ಬಟ್ ಅದು ಬರಲಿಲ್ಲ, ಏನು ಮಾಡೋಕ್ಕಾಗಲ್ಲ. ಹಂಗಾಗಿ ಇವಾಗ ನಾನು ಪೌಡರ್ನೇ ತರಿಸ್ಕೊಂಡು ಹಾಕೋತಾ ಇದ್ದೀನಿ ಅಷ್ಟೇ. ಪೇಸ್ಟ್ನ ನೀಟಾಗಿ ರೆಡಿ ಮಾಡ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ಮಿಕ್ಸ್ನ ಕೊಟ್ಟು ರೆಡಿನ ಮಾಡ್ಕೋತೀವೋ ಅಷ್ಟು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಆವಾಗಲೇ ಹೇಳ್ದಂಗೆ ನೀವು ಆದಷ್ಟು ನೈಟೇನೆ ನೀವು ಹಾಕೊಳ್ಳೋದೇ ಗ್ಯಾರಂಟಿ ಏರ್ ಪ್ಯಾಕ್ ಮಾಡ್ಕೊಳ್ಳೋದು ಅಂತ ಆದರೆ ನೈಟೇನೆ ರೆಡಿ ಮಾಡಿ ಇಟ್ಕೊಬಿಟ್ರೆ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಮತ್ತು ಎಷ್ಟು ಚೆಂದ ಸ್ಮೂತ್ ಆ್ಯಂಡ್ ಸ್ಟ್ರೈಟ್ ಮತ್ತು ಕಲರಿಂಗ್ ಕೂಡ ಆಗುತ್ತೆ. ಸ್ವಲ್ಪ ಶಾಪಲ್ಲಿ ಮಾಡಿಸ್ದಂಗೆ ಪಾರ್ಲರಲ್ಲಿ ಮಾಡಿಸಿದಂಥ ಏರ್ ಕಲರಿಂಗೇ ಕೊಡುತ್ತೆ. ಇದರಲ್ಲೂ ಕೂಡ ವೆರೈಟೀಸ್ ಆಫ್ ಕಲರ್ ಸಿಗುತ್ತೆ, ಬೇಕಿದ್ದರೆ ಕೇಳ್ಬೋದು. ಬ್ರೌನು, ಗೋಲ್ಡು, ಬ್ಲ್ಯಾಕು ಎಲ್ಲನೂ ಸಿಗುತ್ತೆ. ತೊಗೊಂಡು ಈ ಥರ ಹೇರ್ ಪ್ಯಾಕ್ನ ನೀವೇ ಮಾಡ್ಕೋಬೋದು ಈಸಿಯಾಗಿ. ಫ್ರೀ ಇರ್ತೀರಿ ಅಂತ ಅಂದರೆ ಏನೂ ತೊಂದರೆ ಆಗೋದಿಲ್ಲ. ಈ ರೀತಿ ಒಂದು 5 ನಿಮಿಷ ಚೆನ್ನಾಗಿ ಮಿಕ್ಸ್ನ ಕೊಟ್ಟರೆ ಒಂದೊಳ್ಳೆ ಪೇಸ್ಟ್ ರೆಡಿ ಆಗುತ್ತೆ. ಓಕೆ ಫ್ಯಾಮ್, ನೋಡಿ ಇವಾಗ ಏರ್ ಪ್ಯಾಕಿಂಗ್ ಪೇಸ್ಟು ಪರ್ಫೆಕ್ಟಾಗಿ ರೆಡಿಯಾಗಿದೆ. ಇದನ್ನು ಒಂದು ಪ್ಲೇಟ್ ಅಥವಾ ಕವರ್ ಯಾವುದರಿಂದನಾದರೂ ನೀಟಾಗಿ ಕ್ಲೋಸ್ನ ಮಾಡಿ ಒಂದು 5 to 10 minutes ಫ್ರಿಡ್ಜ್ಗೆ ಇಡೋಣ. ಡೈರೆಕ್ಟ್ ಅಪ್ಲೈ ಮಾಡ್ಬೋದು, ಏನು ತೊಂದರೆ ಇಲ್ಲ. ಬಟ್ ಒಂದು 10 ನಿಮಿಷನಾದರೂ ಅದನ್ನು ನೀಟಾಗಿ ನೆನೆಲಿಕ್ಕಿಟ್ಟು ಅದಾದಮೇಲೆ ಹಚ್ಚೋದ್ರಿಂದ ಒಂದೊಳ್ಳೆ ರಿಸಲ್ಟ್ ಕೊಡುತ್ತೆ, ಒಳ್ಳೆ ಸ್ಮೂತ್ನಿಂಗ್ ಬರುತ್ತೆ, ಸ್ಟ್ರೈಟ್ನಿಂಗ್ ಬರುತ್ತೆ. ಅದಕ್ಕೋಸ್ಕರ ಒಂದು 5 ನಿಮಿಷ ಇಲ್ಲ 10 ನಿಮಿಷ ಇಟ್ಟಿದ್ದೀನಿ. ಅದೇ ಯಾವಾಗಲೇ ಹೇಳ್ದಂಗೆ ನೈಟೆಲ್ಲ ಇಟ್ಟರೆ ಇನ್ನೂ ಒಳ್ಳೆ ಗುಡ್ ರಿಸಲ್ಟ್ ಸಿಗುತ್ತೆ. ಇವಾಗ ಅಷ್ಟು ಟೈಮ್ ಇಲ್ಲ, ಹಾಗಾಗಿ ಒಂದು 10 ನಿಮಿಷ ಇಟ್ಬಿಟ್ಟು ಅದಾದಮೇಲೆ ಅದನ್ನು ಓಪನ್ ಮಾಡಿ ನಾನು ನಿಮಗೆ ಅಪ್ಲೈ ಮಾಡ್ಕೊಳ್ಳೋದನ್ನು ಕೂಡ ತೋರಿಸ್ತೀನಿ. ಓಕೆನಾ? ಓಕೆ, ಇವಾಗ ನೋಡ್ತಿದ್ದೀರಲ್ಲ, ಸೂಪರ್ ಹೇರ್ ಪ್ಯಾಕ್ ರೆಡಿಯಾಗಿದೆ. ಇವಾಗ ಇದನ್ನು ನೀಟಾಗಿ ಕೂದಲಿಗೆ ಅಪ್ಲೈ ಮಾಡ್ಕೊಳ್ಳೋಣ. ನಾನು ಯಾವುದೇ ಥರದ ಬ್ರಷ್ಷು ಹಾಗೆ ಗ್ಲೌಸು ಏನೂ ಯೂಸ್ ಮಾಡ್ತಾಯಿಲ್ಲ, ಡೈರೆಕ್ಟ್ ಹಂಗೇ ಹಾಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಬ್ರಷಲ್ಲಿ ಹಾಕೋಬೋದು, ಇಲ್ಲ ಅಂತಂದರೆ ಗ್ಲೌಸ್ನ ಹಾಕ್ಕೊಂಡು ಹಾಕೋಬೋದು.
ಆದರೆ ಇದು ಹಚ್ಕೊಂಡಾಗ ಸ್ವಲ್ಪ ಕಲರಿಂಗ್ ಆಗುತ್ತೆ, ಬಟ್ ಪರವಾಗಿಲ್ಲ. ಹಚ್ಕೊಂಡ ತಕ್ಷಣವೇ ಹೋಗ್ಬಿಟ್ಟು ನೀಟಾಗಿ ಹ್ಯಾಂಡ್ ವಾಶ್ನ ಮಾಡಿಕೊಂಡ್ರೆ ಏನೂ ತೊಂದರೆ ಆಗೋದಿಲ್ಲ. ನಿಮ್ಗೆ ಹೆಂಗೆ ಅನಿಸುತ್ತೆ ಆ ರೀತಿನಲ್ಲಿ ನೀವು ಹಚ್ಕೋಬೋದು. ಇದ್ರದ್ದು ಮೇನ್ ರಿಸಲ್ಟ್ನ ನಾನು ಇನ್ನೊಂದನ್ನು ನಿಮಗೆ ತಿಳಿಸ್ಕೊಡ್ಲಿಲ್ಲ. ಏನಪ್ಪ ಅಂತಂದರೆ, ತುಂಬ ಹೀಟಾದಾಗ ಕಣ್ಣೆಲ್ಲ ಉರಿತೈತೆ, ಕಣ್ಣಲ್ಲೆಲ್ಲ ನೀರು ಬರ್ತೈತೆ, ತಲೆನೋವು ಬರ್ತೈತೆ ಅಂದಾಗ ಕೂಡ ಇದನ್ನು ಹಚ್ಕೋಬೋದು. ಇವಾಗ ಹರಳೆಣ್ಣೆ ಹಚ್ಕೊಳ್ಳೋದಕ್ಕೆ ಮತ್ತು ಯಾವುದೇ ಥರದ ಎಣ್ಣೆನ ಹಚ್ಕೊಳ್ಳೋದಕ್ಕೆ ಬೇಜಾರು ಮಾಡೋರು ಈ ಥರದ ಪೇಸ್ಟನ್ನೇ ಮಾಡಿಕೊಂಡು ಹಚ್ಕೊಂಡ್ರೆ ತುಂಬ ತಂಪು ಕೂಡ ಆಗುತ್ತೆ. ಯಾವುದೇ ಥರದ ಹೀಟ್ ಆಗಿದ್ರೂ ಕೂಡ ಕಣ್ಣಲ್ಲಿ ನೀರು ಬರೋದು, ಕಣ್ಣುರಿ ಆಗೋದು, ತಲೆನೋವು ಬರೋದು, ತಲೆ ಭಾರ ಅನಿಸೋದು ಇದೆಲ್ಲ ಆಗ್ತಿದ್ರು ಕೂಡ ಇದೊಂದು ಪ್ಯಾಕ್ನ ನೀವು ಮಾಡ್ಕೊಳ್ಳೋದ್ರಿಂದ ಎಲ್ಲನೂ ಕಂಟ್ರೋಲಿಗೆ ಬರುತ್ತೆ. ಬಾ, ಇವಾಗ ಸ್ವಲ್ಪ ಇದನ್ನು ಆಫ್ ಮಾಡು. ನೋಡ್ತಿದ್ದೀರಲ್ಲ, ಇವಾಗ ಒಂದು ಗುಡ್ ಏರ್ ಪ್ಯಾಕ್ ರೆಡಿಯಾಗಿದೆ. ಮತ್ತು ಕಲರ್ ನೋಡಿ ಇಷ್ಟ ಆಗಿದೆ, ಏನು ತೊಂದರೆ ಇಲ್ಲ. ಇವಾಗ ಒಂದು ಸ್ವಲ್ಪ ಪಾತ್ರೆ ಇದೆ, ಅದನ್ನು ಹೋಗ್ಬಿಟ್ಟು ವಾಶ್ ಮಾಡಿಬಿಟ್ರೆ ಫುಲ್ಲು ಕ್ಲಿಯರ್ ಆಗೋಗುತ್ತೆ. ಹಾಗೆ ಇದನ್ನು ಒಂದು ಹಾಫ್ ಆನ್ ಅವರ್ ಬಿಟ್ಟರೆ ಸಾಕು. ನಿಮ್ಗೇನಾದರೂ ಕೆಲಸ ಇದ್ದ ಟೈಮಲ್ಲಿ ಹಚ್ಕೊಂಡ್ರೆ ಒಂದು 2 ಗಂಟೆ 3 ಗಂಟೆ ನಾವು ಎಷ್ಟು ಅದನ್ನು ಒಣಗ್ಲಿಕ್ಕೆ ಬಿಡ್ತೀವಿ ಅಷ್ಟೂ ಒಳ್ಳೆಯದೇ. ಬಟ್ ಆಗಲ್ಲ ಅರ್ಜೆಂಟ್ ಇರ್ಜೆಂಟ್ ಅಂತಂದರೆ ಮಿನಿಮಮ್ ಒಂದು 20 ಮಿನಿಟ್ಸ್ ಆದರೂ ಇರಲೇಬೇಕು. ನಾವು ಎಷ್ಟು ಹೊತ್ತು ಜಾಸ್ತಿ ಹೊತ್ತು ಬಿಟ್ಟು ಸ್ನಾನ ಮಾಡ್ತೀವೋ ಅಷ್ಟು ಒಳ್ಳೆಯದು. ನೋಡಿ ನಿಮಗೆ ಹೆಂಗೆ ಅನುಕೂಲ ಆಗುತ್ತೆ. ಫ್ರೀ ಇದ್ದರೆ ಜಾಸ್ತಿ ಟೈಮ್ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಒಂದು 15ರಿಂದ 20 ನಿಮಿಷ ಅಂತೂ ಹಾಕ್ಲೇಬೇಕಾಗುತ್ತೆ. ಒಂದು 15ರಿಂದ 20 ನಿಮಿಷ ಒಣಗಲಿಕ್ಕೆ ಬಿಟ್ಟು ಅದಾದಮೇಲೆ ಸ್ನಾನನ ಮಾಡಿಕೊಂಡು ನೀವೇ ನೋಡ್ಬೋದು ಯಾವ ರೀತಿಯಾಗಿ ರಿಸಲ್ಟ್ನ ಕೊಡುತ್ತೆ ಅಂತ. ಸೊ ನನಗಿವಾಗ ಸ್ವಲ್ಪ ಕೆಲಸ ಇದೆ, ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡಿ ಹೆಂಗೆ ಬಂತು ಏರ್ ಸ್ಮೂತ್ನಿಂಗು ಅಂತ ನಾನು ನಿಮಗೆ ತೋರಿಸ್ತೀನಿ. ಓಕೆ ಫ್ಯಾಮ್, ಇವಾಗ ನೋಡ್ತಾ ಇರ್ಬೋದು ನೀವು, ಆಲ್ರೆಡಿ ನಾನು ಸ್ನಾನ ಎಲ್ಲ ಮುಗಿಸಿ ಪೂಜೆನೂ ಕೂಡ ಮುಗಿಸಿ ಆಲ್ಮೋಸ್ಟು ಡ್ರೈಗೆ ಬಂದಿದೆ ನೋಡಿ. ಏರ್ ಪ್ಯಾಕಿಂಗ್ ಎಲ್ಲ ಮುಗ್ದಿದೆ. ಎಷ್ಟು ಸ್ಮೂತ್ ಅನ್ನಿಸ್ತೈತೆ ಕೂದಲು ಅಂತ ಅಂದರೆ ಕೋಂಬ್ ಮಾಡೋದೇ ಬೇಡ ಒಂದು ರೀತಿನಲ್ಲಿ. ಹಿಂಗೆ ಮಾಡ್ಕೊಬಿಟ್ಟು ಆರಾಮ್ಸೆ ಅರ್ಜೆಂಟ್ ಎಲ್ಲಾದರೂ ಹೋಗ್ತೀನಿ ಅಂತ ಅಂದರೆ ಇವಾಗ ಏನು ತೊಂದರೆ ಇಲ್ಲ. ನೋಡ್ತಿದ್ದೀರಲ್ಲ, ಎಸ್ ಕಾಣಿಸ್ತಿದ್ಯಾ ನೋಡಿ, ಎಷ್ಟು ಚಂದ ಬಂದಿದೆ, ಎಷ್ಟು ಸ್ಮೂತ್ ಕಾಣಿಸ್ತಿದೆ ನೋಡಿ. ನೀವು ಒಂದ್ಸಾರಿ ಟ್ರೈ ಮಾಡಿ ನೋಡಿ, ಗುಡ್ ರಿಸಲ್ಟ್ ಸಿಗಲಿಲ್ಲ ಅಂತ ಅಂದರೆ ಕೇಳಿ ಆಯಿತಾ. ಹಾಗೆ ಗುಡ್ ರಿಸಲ್ಟ್ ಬಂತು ಅಂತಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ ಆಯಿತಾ. ಒಂದು ಸಾರಿ ಈ ಟಿಪ್ಸ್ನ ಯೂಸ್ ಮಾಡಿ. ಸುಮ್ಮನೆ ಕೆಮಿಕಲ್ ಯೂಸ್ ಮಾಡಿರೋದನ್ನ ಏನೇನೋ ಯಾವ್ಯಾವುದೋ ಪ್ರಾಡಕ್ಟ್ನ ನಾವು ಯೂಸ್ ಮಾಡೋದಕ್ಕಿಂತ ಈ ರೀತಿಯಾಗಿ ನ್ಯಾಚುರಲ್ ಆಗಿ ನಾವು ಮನೆಯಲ್ಲೇ ಮಾಡ್ಕೋಬೋದಂಥ ಏರ್ ಪ್ಯಾಕ್ ಇಲ್ಲ ಫೇಸ್ ಮಾಸ್ಕ್ ಏನಾದರೂ ಸರಿ ನಾವು ಮನೆಯಲ್ಲೇ ಮಾಡ್ಕೋಬೋದು ಅಂತ ಆದಾಗ ನೋಡ್ತಿದ್ದೀರಾ ಇವಾಗ ಇದಕ್ಕೆ ಯಾವ ಸ್ಟ್ರೈಟ್ನಿಂಗ್ ಬೇಕಾಗಿಲ್ಲ, ಯಾವ ಕೋಮ್ ಬೇಕಾಗಿಲ್ಲ. ಅರ್ಜೆಂಟಾಗಿ ಇವಾಗ ಎಲ್ಲಾದರೂ ಹೋಗ್ತೀವಿ ಅಂತ ಅಂದರೆ ಟಕಾ ಟಕ್ ರೆಡಿ. ಎಸ್, ನೋಡಿ, ಇವಾಗ ಈ ರೀತಿನಲ್ಲಿ ಹಿಂಗೆ ಮಾಡಿಬಿಟ್ಟು ಹಿಂಗೆ ಹಾಕೋಬಿಟ್ವಪ್ಪ ಅಂದರೆ ಒಂದು ಸ್ಟೈಲಿಶ್ ಹೇರ್ ಸ್ಟೈಲ್ ಕೂಡ ರೆಡಿ. ಇಲ್ಲಿಗೆ ಒಂದು ಹಪ್ ಹಾಕ್ಬಿಟ್ಟು ಹೋಗ್ತಾ ಇರೋದೆ. ನೋಡಿ, ಕೋಮ್ ಮಾಡೋ ಅವಶ್ಯಕತೆ ಇದೆಯಾ? ಕಾಣಿಸ್ತಿದೆಯಾ? ಕ್ಲಿಯರಾಗಿ ಕಾಣಿಸ್ತಿದೆ ಅಲ್ವಾ? ನಾನು ಡೈರೆಕ್ಟಾಗಿ ತೋರಿಸಿದ್ದೀನಿ ನಿಮಗೆ. ನಾನು ತಲೆ ಕಟ್ಟಿದಂಥ ಬಟ್ಟೆನ ನಿಮ್ಮ ಮುಂದೆನೇ ರಿಮೂವ್ ಮಾಡಿದ್ದೀನಿ. ಸ್ಕ್ವೇರ್ ನಾನು ಯಾವುದೇ ರೀತಿಯಾದಂಥ ಕೋಮ್ಗಿ ಮಾಡಿ ಬಂದು ನಿಮಗೆ ಕ್ಯಾಮ್ರಾಗೋಸ್ಕರ ಫೋಕಸ್ ಮಾಡ್ತಾ ಇಲ್ಲ. ರಿಯಾಲಿಟಿ ಏನಿದೆ ಅದನ್ನ ಮಾತ್ರ ತೋರಿಸ್ತಿದ್ದೀನಿ. ನೋಡ್ತಿದ್ದೀರಲ್ಲ, ಈ ರೀತಿಯಾಗಿ ಗುಡ್ ರಿಸಲ್ಟ್ ಕೊಡುತ್ತೆ. ನಿಜವಾಗ್ಲೂ ಹೇಳಬೇಕು ಅಂದರೆ ನನ್ನ ಹೇರ್ ತುಂಬ ಇಲ್ಲಿ ತನಕ ಎಷ್ಟು ತಿಕ್ಕಾಗಿ ಕೂಡ ಇತ್ತು ಗೊತ್ತಾ, ಮತ್ತು ಇನ್ನೂ ಎಷ್ಟು ಬ್ಲ್ಯಾಕ್ ಇತ್ತು ಗೊತ್ತಾ ನನ್ನ ಹೇರ್. ಹೇಳಬೇಕು ಅಂತ ಅಂದರೆ ಏನು ಮಾಡೋಕ್ಕಾಗಲ್ಲ, ಮದುವೆ ಆದಮೇಲೆ ಮಕ್ಕಳಾದ್ಮೇಲೆ ಇದೆಲ್ಲ ಕಾಮನು. ನಾವು ಕೂಡ ಯಾವುದೇ ಥರದ ಒಂದು ಕೇರ್ನ ಮಾಡೋಕ್ಕಾಗಲ್ಲ ಜಾಸ್ತಿ. ಇದ್ರ ಟೈಮಲ್ಲಿ ಕೇರ್ ಮಾಡ್ಕೋಬೇಕು. ಈಗಂತೂ ಅಲ್ಲಿ ಇಲ್ಲಿ ಓಡಾಟಗಳು ಜಾಸ್ತಿಯಾಗಿ ನಾನು ಹೇರ್ ಕೇರೇ ಮಾಡಿಲ್ಲ. ಅದ್ರ ಜೊತೆಗೆ ಆಗಲೇ ಹೇಳಿದ್ನಲ್ಲ, ಪಂಚಮುಡಿ ಕೊಟ್ಟಿದ್ರಿಂದ ತುಂಬ ಅಂದರೆ ತುಂಬಾ ಸಣ್ಣ ಆಗ್ಬಿಟ್ಟಿತ್ತು ಕೂದಲು. ಹಂಗಾಗಿ ಹೇರ್ ಶಾರ್ಟ್ನ ನಾನೇ ಮಾಡಿಸಿರೋದು ಪಾರ್ಲರ್ನಲ್ಲಿ. ಅದ್ರ ಜೊತೆಗೆ ಪಂಚಮುಡಿನ ಕೊಟ್ಮೇಲೆ ತುಂಬಾ ಹೇರ್ ಫಾಲ್ ಆಗ್ತಾ ಇದೆ. ನೋಡಿ, ಕಾಣಿಸ್ತಿದೆಯಲ್ವಾ? ಇದ್ರ ಜೊತೆಗೆ ನಾನು ಇವಾಗ ಕೋಮ್ ಮಾಡಿ ತೋರಿಸ್ತೀನಿ ನಿಮಗೆ, ಓಕೆನಾ? ನೋಡಿ, ಎಷ್ಟು ಸ್ಮೂತಾಗಿ ಬರ್ತಿದೆ ನೋಡಿ. ಯಾವುದೇ ಥರದ ಸಿಕ್ಕು ಗಿಕ್ಕು ಏನೂ ಕಟ್ಟಿಲ್ಲ. ಕಾಣಿಸ್ತಿದೆಯಾ? ಗೊತ್ತಾಗ್ತಿದೆಯಲ್ಲ? ನೀವು ಒಂದ್ಸಾರಿ ಈ ರೀತಿಯಾದಂಥ ಟಿಪ್ಸ್ನ ಯೂಸ್ ಮಾಡಿ ನೋಡಿ, ಹೆಂಗನ್ನಿಸ್ತು ಅಂತ ನನಗೆ ಖಂಡಿತವಾಗ್ಲೂ ನಿಮ್ಮ ರಿಸಲ್ಟ್ನ ಎಸ್ ಕಾಣಿಸ್ತಿದೆಯಲ್ಲ? ಕೋಮ್ ಮಾಡಿದ್ದಕ್ಕೂ ಕೋಮ್ ಮಾಡ್ದೇ ಮೊದಲು ತೋರಿಸಿದ್ದಕ್ಕೂ ಏನಾದರೂ ವ್ಯತ್ಯಾಸ ಅನ್ನಿಸ್ತಾ? ಏನಿಲ್ಲ ಅಲ್ಲ? ನೋಡಿ, ಕೋಮ್ ಮಾಡಿದ್ರು ಹಂಗೇನೆ ಐತೆ, ಇಲ್ಲ ಅಂತಂದ್ರೂ ಹಂಗೆ ಐತೆ. ಒನ್ ಡೇ ಫುಲ್ಲು ಇದೇ ರೀತಿನಲ್ಲಿ ಸ್ಟ್ರೈಟ್ನಿಂಗ್ ಕೂಡ ಇರುತ್ತೆ ನಿಮಗೆ. ಫ್ಲೇವರ್ ಕೂಡ ಅಷ್ಟೇ, ಎಷ್ಟು ಚಂದ ಫ್ಲೇವರ್ ಬರುತ್ತೆ ಗೊತ್ತಾ? ಯಾವ ಶಾಂಪು ಯಾವ ಕಂಡೀಷ್ನರ್ನ ಯೂಸ್ ಮಾಡಿದ್ರು ಅಷ್ಟೇ. ನಮ್ಮ ಮನೆ ಮದ್ದು ಕೈ ಮದ್ದು ಅಂತ ಏನು ಹೇಳ್ತೀವಿ, ಅದ್ರ ಮುಂದೆ ಇನ್ನೇನು ಇಲ್ಲ ಫ್ರೆಂಡ್ಸ್. ಒಂದು ಸಾರಿ ಟಿಪ್ಸ್ನ ಯೂಸ್ ಮಾಡಿ ಏರ್ ಪ್ಯಾಕ್ನ ಮಾಡ್ಕೊಳ್ಳಿ. ಮಾಡಿಕೊಂಡು ಗುಡ್ ರಿಸಲ್ಟ್ ಸಿಗುತ್ತೆ. ರಿಸಲ್ಟ್ ಸಿಕ್ಕ ಮೇಲೆ ನನಗೆ ಕಮೆಂಟ್ ಮೂಲಕ ಥ್ಯಾಂಕ್ಸ್ನ ತಿಳಿಸೋದನ್ನು ಮರಿಬೇಡಿ, ಆಯಿತಾ? ಇಷ್ಟ ತನಕ ಈ ವಿಡಿಯೋನ ನೋಡಿದಂಥ ನಿಮ್ಮೆಲ್ಲರಿಗೂ thank you so much. ಈ ಟಿಪ್ಸ್ನ ಯೂಸ್ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ಚಾನಲನ್ನು ಯಾರಾದರೂ subscribe ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು subscribe ಮಾಡ್ಕೊಳ್ಳೋದನ್ನು ಮರಿಬೇಡಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿ, ಓಕೆನಾ? Thank you.